ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕನ್ನಡಿಗ ಮಾತಾಡ್ತಾ ಇರೋದು. ತುಂಬಾ ದಿನಗಳಾದಮೇಲೆ ಮತ್ತೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಮೂಲಕ ನಾನು ಹೇಳಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕೆ.ಆರ್. ಪೇಟೆ ತಾಲೂಕು ಕುಂದನಹಳ್ಳಿ ಸಮೀಪದಲ್ಲಿ KSRTC bus ಒಂದು ಭೀಕರ ಅಪಘಾತವಾಗಿದೆ. ದಯವಿಟ್ಟು ಎಲ್ಲ ಡ್ರೈವರ್ಸ್ಗಳಿಗೂ ಒಂದು ಮನವಿ, ದಯವಿಟ್ಟು ಚಾಲನೆ ಮಾಡುವಾಗ, ಚಾಲನೆ ಮಾಡಬೇಕಾದ್ರೆ ತುಂಬಾ ಗಮನವಹಿಸಿ, ನಿಗಾವಹಿಸಿ ಚಾಲನೆ ಮಾಡಿ ಅಂತ ದಯವಿಟ್ಟು ಕೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನಿಮ್ಮನ್ನೇ ನಂಬಿ ತುಂಬ ಜೀವಗಳು ಒಳಗಡೆ ಕುಳಿತಿರ್ತವೆ. ಅದಕ್ಕೂ ನೀವೇ ನೋಡ್ತಾ ಇರ್ಬೋದು ಯಾವ ಥರ ಅಪಘಾತ ಸಂಭವಿಸಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಸಾವು ನೋವುಗಳಾಗ್ತವೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಕೊನೆಯಲ್ಲಿ ಒಂದು ಹುಡುಗಿ ಗೋಳಾಡ್ತಿರೋದನ್ನ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ಮರೆತರ ನಿನ್ನ ಜಗದ ಜನರು ಇರುವುದು ತೊರೆದರೆ ಹೇಗೆ?
ಹೊರಗಡೆ ಇದ್ರಾ?